السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد. فأعوذ بالله من الشيطان الرجيم. بسم الله الرحمن الرحيم. وما كان الله ليعذبهم وأنت فيهم. صدق الله العلي العظيم. ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಜಗತ್ತಿನೊಂದಿಗಿರುವ ವಿದಾಯದ ಕುರಿತಾಗಿ ಅತಿ ಸಂಕ್ಷಿಪ್ತವಾಗಿ ಹೇಳಲು ಬಯಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ನಡೆದಂತಹ ಹಜ್ ಮತ್ತು ಉಮ್ರಾ, ಕೇವಲ ಒಂದು ಹಜ್ಜನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿರ್ವಹಿಸಿದರು. ಅದು ಹಿಜರಾ ಹೋಗಿ ಹಿಜರಾದ 10ನೇ ವರ್ಷದಲ್ಲಾಗಿತ್ತು. ಪವಿತ್ರವಾದ ಹಜ್ ಕರ್ಮವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿರ್ವಹಿಸುವಂಥದ್ದು. ಅದಕ್ಕಿಂತ ಮುಂಚೆ ಯಾವುದೇ ಹಜ್ಜನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿರಲಿಲ್ಲ. ಅವರ ಮೊದಲ ಮತ್ತು ಕೊನೆಯ ಹಜ್ ಆದ ಕಾರಣ ಈ ಹಜ್ಜಿನ ಬಗ್ಗೆ ಹಜ್ಜತುಲ್ ವದಾ ಅಂತ ಚರಿತ್ರೆಯಲ್ಲಿ ಹೇಳಲ್ಪಡುತ್ತಾ ಇದೆ. ಅದು ಹಿಜರ ಕಳೆದ ನಂತರ 9 ವರ್ಷ 11 ತಿಂಗಳು 10 ದಿನದ ಬಳಿಕವಾಗಿತ್ತು ಈ ಹಜ್ ನಡೆಯುವಂಥದ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಮಾಡಿದ ಮೊಟ್ಟ ಮೊದಲನೆಯ ಹಜ್ಜು ಕೂಡ ಹೌದು, ಅದರೊಂದಿಗೆ ಕೊನೆಯ ಹಜ್ಜು ಕೂಡ ಹೌದು. ಅವರ ಜೀವನಾವಧಿಯಲ್ಲಿ 4 ಉಮ್ರಾ ಕರ್ಮವನ್ನು ನಿರ್ವಹಿಸುತ್ತಾರೆ. ಅದರಲ್ಲಿ ಒಂದು ಹುದೈಬಿಯಾದಿಂದ ಹೋಗಿ ಮಾಡಿದಂತಹ ಉಮ್ರವಾಗಿತ್ತು. ಅದಕ್ಕೆ ಹುದೈಬಿಯಾ ಉಮ್ರಾ ಅಂತ ಹೇಳುತ್ತಾರೆ. ಹಿಜರ 6ನೇ ವರ್ಷದಲ್ಲಿ ನಡೆದಂತಹ ಉಮ್ರಾ ಅದು. ಮತ್ತೊಂದು ಉಮ್ರತುಲ್ ಕಲಾ, ಅದು ಹಿಜರ 7ನೇ ವರ್ಷದಲ್ಲಿ ನಡೆದಂತಹ ಉಮ್ರಾ. ಮತ್ತೊಂದು ಜಅರಾನದಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಮ್ರಕ್ಕೆ ಹೋಗಿದ್ದಾಗಿ ಚರಿತ್ರೆಯಲ್ಲಿದೆ, ಅದು ಹಿಜರ 8ನೇ ವರ್ಷದಲ್ಲಿ ನಡೆಯುವಂಥದ್ದು. ಮತ್ತೊಂದು ಕೊನೆಯದಾಗಿ ಹಜ್ ಮಾಡಿದಾಗ ಆ ಹಜ್ಜಿನೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಮ್ರಾ ಕೂಡ ನಿರ್ವಹಿಸಿದರು. ಹೀಗೆ 4 ಉಮ್ರಾ, ಒಂದು ಹಜ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ನಡೆದದ್ದಾಗಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಕೊನೆಯ ಹಜ್ ಕಳೆದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಂಪೂರ್ಣವಾಗಿ ಒಂದು ಸಾಮ್ರಾಜ್ಯದ ರಾಜನಾಗಿ ಮನುಷ್ಯರನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ತಂದು ಮನುಷ್ಯರೆಡೆಯಲ್ಲಿ ಪರಸ್ಪರ ಸಾಮರಸ್ಯವನ್ನು, ಸೌಹಾರ್ದವನ್ನು, ಸಹಬಾಳ್ವೆಯನ್ನು ಸೃಷ್ಟಿ ಮಾಡಿ ಎಲ್ಲರನ್ನೂ ಕೂಡ ಸಮಾನತೆಯ ಕಣ್ಣಿನಿಂದ ಕಂಡು ಮನುಷ್ಯನಲ್ಲಿರುವ ಪ್ರತಿಯೊಂದು ವಿಭಾಗದ ವ್ಯಕ್ತಿಗಳಿಗೂ ಸಿಗಬೇಕಾದ ಹಕ್ಕುಗಳ ಬಗ್ಗೆ ಸ್ಪಷ್ಟವಾಗಿ ಘೋಷಣೆ ಮಾಡಿ ಜಾರಿಗೆ ತಂದು ಎಲ್ಲರಲ್ಲೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬ ಪ್ರೀತಿ ಪಾತ್ರನಾದಂತಹ ವ್ಯಕ್ತಿಯಾಗಿ, ಅವರೆಲ್ಲರಿಗೂ ಬಿಟ್ಟು ನಿಲ್ಲಲು ಸಾಧ್ಯವಾಗದ ವ್ಯಕ್ತಿಯಾಗಿ ಪ್ರವಾದಿವರ್ಯರ ಜೀವನ ಮುಂದುವರಿಯುತ್ತಿರಬೇಕಾದರೆ ಹಜ್ಜತುಲ್ ವದಾಅ ಕಳೆದು ನೇರ ಮದೀನಕ್ಕೆ ಬಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲರನ್ನೂ ದುಃಖ ಮಾಡುವ ರೀತಿಯಲ್ಲಿ ಈ ಜಗತ್ತಿನಿಂದ ವಿದಾಯ ಹೇಳುತ್ತಾರೆ. ಒಂದು ಕಾಲದಲ್ಲಿ ಸಂಪೂರ್ಣವಾಗಿ ಅಂಧಕಾರದಲ್ಲಿ ಮುಳುಗಿದ್ದ ಮನುಷ್ಯರಿಗೆ ಅತೀ ದೊಡ್ಡ ಚಿಲುಮೆಯಾಗಿ ಸಂತಸದ, ಸಮಾಧಾನದ, ಸೌಹಾರ್ದದ ಅತೀ ದೊಡ್ಡ ರಾಯಭಾರಿಯಾಗಿ ಅವರೆಡೆಯಲ್ಲಿ ಬೆಳೆದು ಬಂದಂತಹ ಈ ಮಹಾನ್ ವ್ಯಕ್ತಿತ್ವ ಅವರನ್ನು ಬಿಟ್ಟು ಹೋಗುವಾಗ ಅವರೆಲ್ಲರೂ ಕೂಡ ಒಂದು ಕ್ಷಣ ಸ್ತಂಭೀಭೂತರಾಗಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕಳುಹಿಸಿದ್ದೆ ಅಲ್ಲಾಹನು ಹೇಳುವ ಹಾಗೆ, ವಮಾ ಕಾನಲ್ಲಾಹು ಲಿಯುಅದ್ದಿಬಹುಮ್ ಅಂತ ಫೀಹಿಂ. ಪ್ರವಾದಿವರ್ಯರು ಒಂದು ಸಮೂಹದೆಡೆಯಲ್ಲಿರುವಾಗ ಆ ಸಮೂಹ ಯಾವತ್ತೂ ಕೂಡ ಶಿಕ್ಷೆಗೆ ಒಳಗಾಗುವುದಿಲ್ಲ. ಆ ಸಮೂಹಕ್ಕೆ ಶಾಂತಿ, ಅಶಾಂತಿಗಳು, ಅಸಮಾಧಾನಗಳು, ಗಲಭೆಗಳು, ಗಲಾಟೆಗಳು ಆ ಸಮೂಹಕ್ಕೆ ಬರುವುದಿಲ್ಲ. ಅವಘಡಗಳು, ಅಪಘಾತಗಳು, ಶಿಕ್ಷೆಗಳು ಆ ಸಮೂಹಕ್ಕೆ ಬರುವುದಿಲ್ಲ. ಆ ಸಮೂಹ ಮನುಷ್ಯತ್ವವಿಲ್ಲದೆ ಜೀವಿಸಲು ಸಾಧ್ಯವಾಗುವುದಿಲ್ಲ. ಎಲ್ಲರೂ ಕೂಡ ಮಾನವೀಯ ನೆಲೆಯಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಮಾಡಿದ, ಪ್ರಯತ್ನಪಟ್ಟ, ಅದಕ್ಕೆ ಬೇಕಾಗಿ ಹರಸಾಹಸ ಪಟ್ಟ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿನಿಂದ ಯಾತ್ರೆಯಾಗುವಾಗ ಒಂದು ಕ್ಷಣ ಎಲ್ಲರನ್ನೂ ಕೂಡ ದಂಗುಬಡಿಸುತ್ತಾರೆ. ಹಾಗೆ ಹಿಜರಾ ಕಳೆದು 10 ವರ್ಷ 2 ತಿಂಗಳಾಗಬೇಕಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮರಣ ಸಂಭವಿಸುತ್ತೆ. ಅದು ಸೋಮವಾರದ ದಿನ ಸೂರ್ಯ ಉದಿಸಿ ಸರಿಯಾಗಿ ಮನುಷ್ಯರಿಗೆ ತೋರುವ ರೀತಿಯಲ್ಲಿ ಬೆಳಕನ್ನು ನೀಡುವಂತಹ ಹೊತ್ತಿನಲ್ಲಾಗಿತ್ತು. ದುಹಾ ಸಮಯವೆಂದು ಕರೆಯುವ ಆ ಸಮಯದಲ್ಲಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿದಾಯ. ರಬಿಯುಲ್ ಅವ್ವಲ್ ತಿಂಗಳಾಗಿತ್ತು, ಅದು 12ನೆಯ ದಿನವಾಗಿತ್ತು. ಹಾಗೆ ಸೋಮವಾರದಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಲೋಕಕ್ಕೆ ವಿದಾಯ ಹೇಳಿ ಹೊರಟು ಹೋಗುವಾಗ ಅವರನ್ನು ದಫನ್ ಮಾಡಿದ್ದು, ಅಂತ್ಯ ಸಂಸ್ಕಾರವಾಗಿ ಅವರನ್ನು ಕೊನೆಯದಾಗಿ ದಫನ್ ಮಾಡಿದ್ದು ಲೈಲತುಲ್ ಅರ್ಬಿಯಾ ಬುಧವಾರ ರಾತ್ರಿಯಾಗಿತ್ತು.
ಅವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮರಣದ ವೇಳೆ ಇರುವಂತಹ ವಯಸ್ಸು 63 ಆಗಿತ್ತು. ಪ್ರವಾದಿವರ್ಯರ ಈ ಮರಣದ ವಾರ್ತೆ ಸಿಕ್ಕಿದಂತಹ ಪ್ರವಾದಿವರ್ಯರ ಪ್ರೀತಿ ಪಾತ್ರರೆಲ್ಲರೂ ಕೂಡ ಅತೀ ದೊಡ್ಡ ದುಃಖಕ್ಕೆ ಒಳಗಾದರು. ಅತೀ ದೊಡ್ಡ ನೋವು ಅವರ ಮುಖದಲ್ಲೂ ಶರೀರದಲ್ಲೂ ಮನಸ್ಸಿನಲ್ಲೂ ಕಾಣಲಿಕ್ಕೆ ಸಾಧ್ಯವಾಯಿತು. ಎಷ್ಟರವರೆಗೆಂದರೆ ಉಮರ್ ಇಬ್ನುಲ್ ಖತ್ತಾಬ್ ಎಂಬ ಪರಾಕ್ರಮಿ, ಅತೀ ಧೈರ್ಯವಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಿಯೋಗದ ಸುದ್ದಿ ತಿಳಿದ ಕೂಡಲೇ ಅವರದನ್ನು ನಿಷೇಧಿಸಿಬಿಟ್ರು, ಪ್ರವಾದಿವರ್ಯರು ಮರಣ ಹೊಂದಲ್ಲ ಅಂತ. ಉಸ್ಮಾನ್ ಬಿನ್ ಅಫ್ಫಾನ್ರಿಗೆ ಪ್ರಜ್ಞೆ ತಪ್ಪಿತ್ತು. ಸಯ್ಯಿದುನ ಅಲಿ ಬಿನ್ ಅಬಿ ತ್ವಾಲಿಬ್ ರದಿಯಲ್ಲಾಹು ಅನ್ಹು ಅವರು ಕುಸಿದು ಬಿದ್ದರು. ಹೀಗೆ ಜನರೆಲ್ಲರೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮರಣದ ವಾರ್ತೆ ಕೇಳಿ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿ ಬಿಟ್ಟರು, ಚೆಲ್ಲಾಪಿಲ್ಲಿಯಾದರು. ಒಂದು ಕಡೆ ಮರಣದ ವಾರ್ತೆ ಕೇಳಿದಂತಹ ಕೆಲವೊಂದು ಅತೀ ದೊಡ್ಡ ಪ್ರವಾದಿವರ್ಯರ ಆಶಿಕಗಳು, ಪ್ರವಾದಿವರ್ಯರಿಲ್ಲದಂತಹ ಈ ಜಗತ್ತಿನಲ್ಲಿ ಇನ್ನು ನೋಡಲು ನನಗೆ ಕಣ್ಣೇ ಬೇಡ ಅಂತ ಹೇಳಿ ಅಲ್ಲಾಹನೊಂದಿಗೆ ಪ್ರಾರ್ಥನೆ ಮಾಡಿ ತಮ್ಮ ಕಣ್ಣಿನ ದೃಷ್ಟಿಯನ್ನೇ ತೆಗೆದುಬಿಟ್ರು. ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮರಣದ ವೇಳೆ ಅತೀ ದೊಡ್ಡ ದುಃಖದ ಶೋಕದ ಸಾಗರ ಅಲ್ಲಿ ಮುಗಿಲು ಮುಟ್ಟಿತ್ತು. ಕಾರಣ ಅಷ್ಟು ಮಾತ್ರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ್ನು ಅರಗಿಸಿಕೊಂಡ, ಅವರನ್ನು ನೆಚ್ಚಿಕೊಂಡ, ಅವರನ್ನು ಅಷ್ಟು ಮಾತ್ರ ಗೌರವದಿಂದ ಕಂಡುಕೊಂಡಂತಹ ಸಮೂಹಕ್ಕೆ ಪ್ರವಾದಿವರ್ಯರ ಆ ಮರಣ, ಆ ವಿದಾಯ ಅತೀ ದೊಡ್ಡ ತುಂಬಲಾರದ ನಷ್ಟವಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮರಣಕ್ಕಿಂತ ಮುಂಚೆ 14 ದಿನಗಳ ಕಾಲ ರೋಗಿಯಾಗಿದ್ದರು ಅಂತ ಚರಿತ್ರೆಯಲ್ಲಿ ಕಾಣುತ್ತೆ. ಅವರಿಗೆ ಅತೀ ದೊಡ್ಡ ರೋಗವಾಗಿ ಅವತ್ತು ಕಾಡುತ್ತಾ ಇದ್ದದ್ದು ತಲೆನೋವಾಗಿತ್ತು ಅಂತ ಚರಿತ್ರೆಯಲ್ಲಿದೆ. ತಲೆನೋವು, ವಿಪರೀತವಾದ ತಲೆನೋವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿತ್ತು. ಹಾಗೆ ಅವರು ಮರಣಕ್ಕೆ ಆಸನ್ನವಾಗುವಾಗ ಮುಖವನ್ನು ಸವರಿಕೊಂಡು ಲಾ ಇಲಾಹ ಇಲ್ಲಲ್ಲಾಹ್, ಆರಾಧನೆಗೆ ಅರ್ಹನು ಅಲ್ಲಾಹನು ಮಾತ್ರ ಎಂಬಂತಹ ಅರ್ಥ ಬರುವ ವಾಕ್ಯವನ್ನು ಹೇಳಿ, ಇನ್ನಲಿಲ್ ಮೌತಿಲ ಸಕರಾತ್, ಮರಣಕ್ಕೆ ಅತಿ ದೊಡ್ಡ ನೋವಿದೆ ಅಂತ ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತನ್ನು ಯಾತ್ರೆಯಾಗಿದ್ದರು. ಮರಣ ಆಸನ್ನವಾಗುವ ವೇಳೆ ಅವರ ಕರುಳ ಕುಡಿಯಾದ ಫಾತಿಮಾ ರದಿಯಲ್ಲಾಹು ಅನ್ಹಾ ಮಗಳು ಹತ್ತಿರದಲ್ಲಿದ್ದಾರೆ. ತಂದೆಗೆ ಉಂಟಾಗುವಂತಹ ನೋವನ್ನು ಕಂಡ ಫಾತಿಮಾ ರದಿಯಲ್ಲಾಹು ಅನ್ಹಾ ಅವತ್ತು ವಾ ಕರ್ಬ ಅಬಾ, ನನ್ನ ತಂದೆಯ ನೋವೆ ಅಂತ ಹೇಳಿ ದುಃಖ ಪಡುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಮಗಳೊಂದಿಗೆ ಹೇಳಿದರು, ಲೈಸ ಅಲೈಕ ಲೈಸ ಅಲಾ ಅಬೀಕಿ ಕರ್ಬುನ್ ಬಅದಲ್ ಯೌಮ್, ಮಗಳೇ, ಇವತ್ತಿನ ದಿನ ಕಳೆದರೆ ನಿನ್ನ ತಂದೆಗೆ ಇನ್ನು ನೋವುಗಳಿಲ್ಲ, ಇನ್ನು ಸಂಕಟಗಳಿಲ್ಲ, ಇನ್ನು ಪ್ರಯಾಸಗಳಿಲ್ಲ. ಹೀಗೆ ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮರಣ ಹೊಂದಿದರು. ಹೀಗೆ ಮರಣ ಹೊಂದಬೇಕಾದರೆ ಫಾತಿಮಾ ರದಿಯಲ್ಲಾಹು ಅನ್ಹಾರವರು ಹೇಳುತ್ತಾರೆ, ಯಾಬತಾ ಹಜಾ ವರಬ್ಬಂದ ಆ, ನನ್ನ ತಂದೆಯವರೇ, ನೀವು ನಿಮ್ಮ ಸೃಷ್ಟಿಕರ್ತನಿಗೆ ನೀವು ಸರಿಯಾದ ಉತ್ತರವನ್ನು ಕೊಟ್ಟು ಮರಳುತ್ತಿದ್ದೀರಾ. ನಿಮ್ಮೊಂದಿಗೆ ನಿಮ್ಮ ಸೃಷ್ಟಿಕರ್ತನು ಏನೆಲ್ಲವನ್ನು ಆಜ್ಞೆ ಮಾಡಿದನೋ ಆ ಎಲ್ಲ ಆಜ್ಞೆಯನ್ನು ಪಾಲಿಸಿ, ಅದನ್ನು ಸರಿಯಾಗಿ ನಿರ್ವಹಿಸಿ, ಕರ್ತವ್ಯವನ್ನು ಸರಿಯಾಗಿ ನಿಭಾವನೆ ಮಾಡಿ ನೀವಿಲ್ಲಿಂದ ಹೋಗುತ್ತಾ ಇದ್ದೀರಾ. ಯಾಬತಾ ಮಂಜನ್ನತುಲ್ ಫಿರ್ದೌಸಿ ಮಅವಾ, ನಿಮ್ಮ ತಂಗುದಾಣ ಜನ್ನತುಲ್ ಫಿರ್ದೌಸ್ ಆಗಿದೆ ತಂದೆಯವರೇ. ಯಾಬತಾ ಇಲಾ ಜಿಬ್ರೀಲ ನನ್ಆ, ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ವಿದಾಯದ ಮಾತುಗಳನ್ನು ಹೇಳಿ ಫಾತಿಮಾ ರದಿಯಲ್ಲಾಹು ಅನ್ಹಾರವರು ಇರಬೇಕಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಯಾತ್ರೆ ಈ ಜಗತ್ತಿನೊಂದಿಗಿರುವಂತಹ ಕೊನೆಯ ಯಾತ್ರೆ ಅಲ್ಲಿ ಸಂಭವಿಸಿಬಿಡುತ್ತೆ. ಹಾಗೆ ಫಾತಿಮಾ ರದಿಯಲ್ಲಾಹು ಅನ್ಹಾ ಪ್ರವಾದಿವರ್ಯರ ಕಬರ್ನ ಹತ್ತಿರ ಬರುವುದಾಗಿ ಚರಿತ್ರೆಯಲ್ಲಿದೆ. ಅವರಿಗೆ ಅಲ್ಲಿ ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅವರಿಗೆ ಒಂದು ಮೆಟ್ಟಿಲಿಡಲಿಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಪ್ರವಾದಿವರ್ಯರ ಪವಿತ್ರವಾದ ಆ ಸಮಾಧಿಯನ್ನು ಕಂಡಾಗ ಅವರು ಅತಿಯಾಗಿ ಅತ್ತಿದ್ರು, ಜೋರಾಗಿ ಅತ್ತಿದ್ರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕರಳ ಕುಡಿಯಾದ ಫಾತಿಮಾ ರದಿಯಲ್ಲಾಹು ಅನ್ಹಾ ಮನೆಗೆ ತಲುಪಿದಾಗ ಅವರನ್ನು ಸಂತೈಸಲು ಬೇಕಾಗಿ ಅನಸ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹು ಪ್ರವಾದಿವರ್ಯರ 10 ವರ್ಷ ಖಿದ್ಮತ್ ಮಾಡಿದ ಸೇವಕ ಫಾತಿಮಾ ರದಿಯಲ್ಲಾಹು ಅನ್ಹಾರನ್ನು ಸಂತೈಸಲು ಬೇಕಾಗಿ ಹೋಗಿದ್ದರು. ಫಾತಿಮಾ ರದಿಯಲ್ಲಾಹು ಅನ್ಹಾ ಬಂದಂತಹ ಅನಸ್ ಬಿನ್ ಮಾಲಿಕರೊಂದಿಗೆ ಅತಿ ದೊಡ್ಡ ಪ್ರಶ್ನೆಯನ್ನು ಕೇಳಿಬಿಟ್ರು, ಯಾರನ್ನು ಕೂಡ ದುಃಖಭರಿತವಾಗಿಸುವಂತಹ ಪ್ರಶ್ನೆ. ಯಾ ಅನಸ್ ಅತ್ವಾಬತ್ ಅನ್ಫುಸುಕುಂ ಅಂತಹ್ಸು ಅಲಾ ರಸೂಲಿಲ್ಲಾಹಿ ತುರಾಬ್, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಸಮಾಧಿಗೆ ಮಣ್ಣು ಹಾಕಲು ನಿಮಗೆ ಮನಸ್ಸು ಯಾವ ರೀತಿ ಬಂತು ಅಂತ, ಯಾವ ರೀತಿಯಾದರೂ ನಿಮಗೆ ಮನಸ್ಸು ಬಂತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪವಿತ್ರವಾದ ಶರೀರದ ಮೇಲೆ ಮಣ್ಣು ಹಾಕಲು? ಪವಿತ್ರವಾದ ಇಸ್ಲಾಮಿನ ವಿಧಿವಿಜ್ಞಾನಗಳನ್ನು ಅತ್ಯಂತ ಸಮರ್ಪಕವಾಗಿ ಕಲಿಸಿಕೊಟ್ಟಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವುದೇ ಶರೀರ ಮರಣ ಹೊಂದಿ ಹೋದರೆ ಆ ಶರೀರದ ಮೇಲೆ ಮಣ್ಣು ಹಾಕಲೇಬೇಕು. ಅದು ಪ್ರವಾದಿವರ್ಯರಾದರೂ ಸರಿ, ಯಾರಾದರೂ ಸರಿ, ಆ ಆಜ್ಞೆಯನ್ನು ಸ್ವಹಾಬತ್ತುಗಳು ಶಿಷ್ಯಂದಿರು ಪಾಲಿಸಿದರು ಮಾತ್ರ. ನಿಜವಾಗಿಯೂ ಅವರಿಗೆ ಮಣ್ಣು ಹಾಕಲು ಮನಸ್ಸಿರಲಿಲ್ಲ, ಅವರಿಗೆ ಕೈ ಬರುತ್ತಿರಲಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟಂತಹ ಆಜ್ಞೆಯನ್ನು ಪಾಲಿಸಿದರು. ಫಾತಿಮಾ ಬೀಬಿ ರದಿಯಲ್ಲಾಹು ಅನ್ಹಾರವರ ಈ ಪ್ರಶ್ನೆಗೆ ಅನಸ್ ಬಿನ್ ಮಾಲಿಕ್ ತಬ್ಬಿಬ್ಬಾಗಿದ್ದರು. ಕಾರಣ, ಆ ರೀತಿ ಮಾಡದೆ ಅಲ್ಲಿ ನಿರ್ವಾಹವಿಲ್ಲ.
ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮರಣ ಹೊಂದಿದ ವೇಳೆ ಅವರನ್ನು ಹತ್ತಿಯ ಬಟ್ಟೆಯಿಂದ ಹೊದಿಸಲಾಗಿತ್ತು. ಅವರನ್ನು ಯಾವ ಬಟ್ಟೆಯನ್ನು ಅವರು ಉಟ್ಟಿದರೋ ಅದೇ ಬಟ್ಟೆಯಲ್ಲಿ ಅವರನ್ನು ಸ್ನಾನ ಮಾಡಿಸಲಾಗಿತ್ತು. ಅವರ ಸ್ನಾನ ಮಾಡಿಸುವಂತಹ ಕಾರ್ಯವನ್ನು ಅವರ ಚಿಕ್ಕಪ್ಪನ ಮಗನಾದ ಕರಳ ಕುಡಿಯಾದ ಫಾತಿಮಾ ರದಿಯಲ್ಲಾಹು ಅನ್ಹಾರವರ ಪತಿಯಾದ ಅಲಿ ಬಿನ್ ಅಬಿ ತ್ವಾಲಿಬ್ ರದಿಯಲ್ಲಾಹು ನಿರ್ವಹಿಸಿದರು. ಅವರೊಂದಿಗೆ ಫದಲ್ ಬಿನ್ ಅಬ್ಬಾಸ್, ಕುಸಮ ಬಿನ್ ಅಬ್ಬಾಸ್ ಈ ರೀತಿ ಮತ್ತೊಂದು ಚಿಕ್ಕಪ್ಪನ ಮಕ್ಕಳಿದ್ದರು. ಫದಲ್ ಮತ್ತು ಕುಸಮ್ ಅಂತ ಹೆಸರಿರುವಂತಹ ಮಕ್ಕಳು. ಮತ್ತೊಂದು ಉಸಾಮ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತಿ ದೊಡ್ಡ ಸ್ನೇಹ ಪಾತ್ರಕ್ಕೆ ಒಳಗಾಗಿದ್ದಂತಹ ಮತ್ತೊಂದು ಶಿಷ್ಯ. ಮತ್ತೊಂದು ಶುಕುರಾನ್ ಅಂತ ಹೇಳುವಂತಹ ಅಬ್ಬಾಸ್ರವರ ಗುಲಾಮರಾದಂತಹ ಮತ್ತೊಬ್ಬ ವ್ಯಕ್ತಿ. ಈ ರೀತಿ 5 ಮಂದಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಪವಿತ್ರವಾದ ಶರೀರದ ಸ್ನಾನ ನಿರ್ವಹಣೆಗೆ ಬೇಕಾಗಿ ಅಲ್ಲಿದ್ದರು. ಅಲಿ ಬಿನ್ ಅಬಿ ತಾಲಿಬ್ ಅದರ ನೇತೃತ್ವವನ್ನು ವಹಿಸಿದರೆ ಬಾಕಿ ಉಳಿದವರು ಅಲಿ ಬಿನ್ ಅಬಿ ತಾಲಿಬರಿಗೆ ಸಹಾಯವನ್ನು ಮಾಡುತ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಶರೀರವನ್ನು ಸ್ನಾನ ಮಾಡಿಸುವಾಗ ಅಲಿ ಬಿನ್ ಅಬಿ ತಾಲಿಬರವರು ಅವರ ಹೊಟ್ಟೆಯನ್ನು ಸವರುತ್ತಾರೆ. ಪವಿತ್ರವಾದ ಹೊಟ್ಟೆಯನ್ನು ಸವರಿದಾಗ ಪ್ರವಾದಿಯವರ ಶರೀರದ ಯಾವುದೇ ಭಾಗದ ವಸ್ತ್ರವನ್ನು ತೆಗೆದುಹಾಕದೆ ಅದೇ ವಸ್ತ್ರದಲ್ಲಿ ಸ್ನಾನ ಮಾಡಿಸಿ ಆ ವಸ್ತ್ರದ ಮೇಲ್ಭಾಗದಿಂದ ಹೊಟ್ಟೆಯ ಭಾಗಕ್ಕೆ ಸವರಿದಾಗ ಯಾವುದೇ ರೀತಿಯ ಮಾಲಿನ್ಯ ವಸ್ತುಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಶರೀರದಿಂದ ಹೊರಬಂದಿಲ್ಲ. ಇದನ್ನು ಕಂಡ ಅಲಿ ಬಿನ್ ಅಬಿ ತ್ವಾಲಿಬ್ ರದಿಯಲ್ಲಾಹು ಅನ್ಹುರವರು ಅತ್ಯಂತ ದುಃಖದಿಂದ ಹೇಳುವಂತಹ ಮಾತಿದೆ, ಲಕದ್ ತಿಬ್ತ ಹಯ್ಯಂ ವ ಮಯ್ಯಿತ, ಜೀವನದಲ್ಲೂ ಮರಣದಲ್ಲೂ ಪ್ರವಾದಿವರ್ಯರೇ ತಾವು ಸಂಶುದ್ಧರಾಗಿದ್ದೀರಾ ಅಂತ ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕೊನೆಯ ಯಾತ್ರೆ ಮಾಡಿದಂತಹ ಅಲಿ ಬಿನ್ ಅಬಿ ತ್ವಾಲಿಬ್. ಹೀಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ನಾನ ಮಾಡಿದ ನಂತರ 3 ಹತ್ತಿಯ ವಸ್ತ್ರಗಳಿಂದ ಕಫನ್ ಮಾಡಲಾಯಿತು. ಅವರನ್ನು ಹತ್ತಿಯ ವಸ್ತ್ರಗಳಿಂದ ಅವರ ಶರೀರವನ್ನು ಸುತ್ತು ಮಾಡಲಾಯಿತು. ಆ ಪ್ರವಾದಿವರ್ಯರನ್ನು ಕಫನ್ ಮಾಡುವಾಗ ಆ ಕಫನ್ನಲ್ಲಿ ಕಮೀಸ್ ಇರಲಿಲ್ಲ. ಅದೇ ರೀತಿ ತಲೆಗೆ ಕಟ್ಟುವಂತಹ ಮುಂಡಾಸು ಕೂಡ ಇರಲಿಲ್ಲ. ಕೇವಲ ಈ 3 ಸುತ್ತು ವಸ್ತ್ರಗಳು ಮಾತ್ರವಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಮೈತ್ ನಮಾಜ್ ಮಾಡುವಾಗ ಯಾರು ಕೂಡ ಇಮಾಮ್ ನಿಂತು ನಮಾಜ್ ಮಾಡಲು ಧೈರ್ಯ ತೋರಲಿಲ್ಲ. ಕಾರಣ, ಮುಂದೆ ಮಲಗಿರುವಂಥದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಎಲ್ಲ ಶಿಷ್ಯಂದಿರು ಅವ ಒಬ್ಬಂಟಿಯಾಗಿ ನಮಾಜ್ ನಿರ್ವಹಣೆ ಮಾಡಿದರು. ಚರಿತ್ರೆಯಲ್ಲಿ ಕಾಣುತ್ತಾ ಇದೆ, ಅವರಲ್ಲಿ ಮೊದಲನೆಯದಾಗಿ ನಮಾಜ್ ಮಾಡಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚಿಕ್ಕಪ್ಪರಾದಂತಹ ಅಬ್ಬಾಸ್ ರದಿಯಲ್ಲಾಹುರವರಾಗಿದ್ದರು ಅಂತ. ನಂತರ ಬನು ಹಾಶಿಮ್ ಕುಟುಂಬ ಮಾಡಿದ್ದು. ನಂತರ ಮುಹಾಜಿರುಗಳು ಅಂದರೆ ಮಕ್ಕಾದಿಂದ ಮದೀನಕ್ಕೆ ಹಿಜರ ಬಂದಂತಹ ಸ್ವಹಾಬತ್ತುಗಳು ಮಾಡಿದರು. ನಂತರ ಮದೀನಾದಲ್ಲಿದ್ದಂತಹ ಮುಸಲ್ಮಾನರಾದ ಅನ್ಸ್ವಾರ್ಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಾಜು ಮಾಡಿದರು. ನಂತರ ಅಲ್ಲಿರುವಂತಹ ಹೆಂಗಸರು ನಮಾಜು ಮಾಡಿದರು ಅಂತ ಇದೆ. ಎಲ್ಲ ಪುರುಷರು ವಿರಮಿಸಿದ ನಂತರ ಹೆಂಗಸರು ನಮಾಜು ಮಾಡಿದರು, ನಂತರ ಮಕ್ಕಳು ನಮಾಜು ಮಾಡಿದರು. ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನಾಸ ನಮಾಜ್ ನಿರ್ವಹಣೆಯಾಯಿತು ಅಂತ ಚರಿತ್ರೆಯಲ್ಲಿ ಕಾಣ್ತಾ ಇದೆ. ಮಕ್ಕಳು ನಮಾಜು ಮಾಡಿದ ನಂತರ ಹೆಂಗಸರು ನಮಾಜು ಮಾಡಿದರು ಅಂತ ಕೂಡ ಕಾಣ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ದಫನ್ ಮಾಡಿದ್ದು ಆಯಿಷಾ ರದಿಯಲ್ಲಾಹು ಅನ್ಹಾರವರ ಮನೆಯಲ್ಲಾಗಿತ್ತು. ಅವರ ಆ ದಫನ್ ಮಾಡುವ ವೇಳೆ ಅವರ ಕಬರ್ನ ಅವರ ಸಮಾಧಿಯ ಅಡಿಭಾಗದಲ್ಲಿ ಒಂದು ಕೆಂಪಗಿನ ಒಂದು ವಸ್ತ್ರವನ್ನು ಕೂಡ ಹಾಸಲಾಗಿತ್ತು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಬರ್ ಇಲ್ಲಿ ತೋಡುವಂತಹ ಸಾಮಾನ್ಯ ಕಬರಾಗಿರಲಿಲ್ಲ, ಬದಲಾಗಿ ಭೂಮಿಯ ಗೋಡೆಯ ಭಾಗಕ್ಕೆ ತಗುಲುವಂತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಬರನ್ನು ಅಗೆಯಲಾಗಿತ್ತು. ಆ ರೀತಿ ಅಗೆದು ಅದರಲ್ಲಿ 9 ಇಟ್ಟಿಗೆಗಳನ್ನು ಇಡಲಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಬರ್ನಲ್ಲಿ 9 ಇಟ್ಟಿಗೆಗಳು ಸ್ಥಾಪಿಸಿ ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಬರ್ನ ಸಮೀಪದಲ್ಲಿ, ಅವರ ಸಮಾಧಿಯ ಸಮೀಪದಲ್ಲಿ ಅವರ ಅತ್ಯಂತ ಆಪ್ತ ಮಿತ್ರರಾದಂಥ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು, ಅದೇ ರೀತಿ ಉಮರ್ ಬಿನ್ ಖತ್ತಾಬ್ ರದಿಯಲ್ಲಾಹು ಅನ್ಹುರವರ ಪವಿತ್ರವಾದ ಕಬರುಗಳು ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಒಂದು ದೊಡ್ಡ ವಿಯೋಗ ಅದು ಅವತ್ತಿನ ಅರಬ್ ಸಾಮ್ರಾಜ್ಯಕ್ಕೆ, ಇಡೀ ಜಗತ್ತಿಗೆ ಅದು ಅತ್ಯಂತ ತುಂಬಲಾರದ ನಷ್ಟವಾದ, ಜಗತ್ತಿನ ಯಾವ ಮನುಷ್ಯನೂ ಕೂಡ ವಿದಾಯ ಹೊಂದಿದರೆ ನಷ್ಟವಾಗದ ರೀತಿಯಲ್ಲಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಷ್ಟ. ಅಲ್ಲಾಹನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ನಮ್ಮೆಲ್ಲರನ್ನೂ ಕೂಡ ಅವನ ಅತೀ ದೊಡ್ಡ ಸ್ವರ್ಗವಾದ, ಅತೀ ದೊಡ್ಡ ಉದ್ಯಾನವಾದ ಜನ್ನಾತುಲ್ ಫಿರ್ದೌಸಿನಲ್ಲಿ ನಮ್ಮೆಲ್ಲರನ್ನು ಕೂಡ ಒಗ್ಗೂಡಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.